ನಿಮ್ಮದೇ ಸ್ವಂತ ಜಾಗದಲ್ಲಿರುವ ಮರ ಕಡಿದು ಮಣ್ಣು ತೆಗೆಯಲು ಎಷ್ಟೆಲ್ಲ ನಿಯಮಗಳನ್ನು ಅನುಸರಿಸಬೇಕು. ಎಲ್ಲಾ ಇಲಾಖೆಗಳ ಕಚೇರಿಗೆ ಅಲೆದು ಅಲೆದು ಸುಸ್ತಾಗಿ ಕೊನೆಗೆ ಒಂದು ದಿನ ಅನುಮತಿ ಪಡೆದುಕೊಳ್ಳಬೇಕಾದ ಪರಿಸ್ಥಿತಿ ಇದೆ. ಆದರೆ ಬೈಂದೂರು ತಾಲೂಕಿನ ಈ ಪ್ರದೇಶದಲ್ಲಿ ಯಾವುದೇ ನಿಯಮಗಳನ್ನು ಅನುಸರಿಸದೆ ಅಕ್ರಮವಾಗಿ ಮರ ಕಡಿದು ಟನ್ಗಟ್ಟಲೆ ಮಣ್ಣು ಸಾಗಾಟ ಮಾಡಲಾಗಿದೆ. ವಿಪರ್ಯಾಸ ಏನಂದ್ರೆ, ಸಾಮಾನ್ಯ ಜನರಿಗೆ ನಿಯಮ ಕಾನೂನಿನ ಸಬೂಬು ಹೇಳುವ ಅಧಿಕಾರಿಗಳು ಇಲ್ಲಿ ಮಾತ್ರ ಕಣ್ಮುಚ್ಚಿ ಕುಳಿತಿದ್ದಾರೆ.
ಹೌದು, ಉಡುಪಿ ಜಿಲ್ಲೆಯ ಬೈಂದೂರು ತಾಲೂಕು ಜಿಲ್ಲೆಯಲ್ಲಿಯೇ ಅತ್ಯಂತ ಹಿಂದುಳಿದ ತಾಲೂಕುಗಳಲ್ಲಿ ಒಂದು. ಅತಿದೊಡ್ಡ ತಾಲೂಕು ಎನ್ನುವ ಹಿರಿಮೆಗೂ ಪಾತ್ರವಾಗಿರುವ ಬೈಂದೂರಿನಲ್ಲಿ ವೈವಿಧ್ಯಮಯ ಪ್ರಾಕೃತಿಕವಾಗಿ ಕಾಣಿಸುವ ಸುಂದರ ಸ್ಥಳಗಳಿವೆ. ಬೆಟ್ಟಗುಡ್ಡ, ನದಿ, ತೊರೆ, ಜಲಪಾತ, ಸಮುದ್ರ ಹೀಗೆ ಪ್ರಾಕೃತಿಕವಾಗಿ ಸುಂದರವಾಗಿರುವ ಈ ತಾಲೂಕಿನಲ್ಲಿ ಅಧಿಕಾರಿಗಳು ಕಣ್ಣು ಮುಚ್ಚಿ ಕುಳಿತಿದ್ದಾರೆಯೋ ಪ್ರಶ್ನೆ ಮೂಡುತ್ತಿದೆ. ಈ ಪ್ರಶ್ನೆಗೆ ಕಾರಣ ಬೈಂದೂರು ತಾಲೂಕಿನ ಶಿರೂರು ಗ್ರಾಮ ಪಂಚಾಯಿತಿಯ ಮೇಲ್ಪಂಕ್ತಿ ಅಂಬೇಡ್ಕರ್ ನಗರದಲ್ಲಿ ನಡೆದ ಅಕ್ರಮ ಮಣ್ಣು ಸಾಗಾಟ. ಸರ್ಕಾರಿ ಜಾಗದಲ್ಲಿ ರಾಜಾರೋಷವಾಗಿ ಟನ್ ಗಟ್ಟಲೆ ಮಣ್ಣು ಸಾಗಾಟ ಮಾಡಿರುವುದು ಅಲ್ಲದೆ ಸರ್ಕಾರಿ ಜಾಗದಲ್ಲಿ ಬೋರ್ವೆಲ್ ಕೊರೆದು ವಿದ್ಯುತ್ ಅಳವಡಿಸಿ ನಿರಂತರವಾಗಿ ಲೂಟಿ ಮಾಡುವ ಕಾರ್ಯ ನಡೆಯುತ್ತಿದೆ. ಇಷ್ಟಾದರೂ ಕೂಡ ಇಲ್ಲಿ ಯಾವುದೇ ಅಧಿಕಾರಿಗಳು ತಲೆ ಹಾಕಿ ಮಲಗಿಲ್ಲ ಎನ್ನುವುದೇ ಇಲ್ಲಿನ ಸ್ಥಳೀಯರ ಆಕ್ರೋಶಕ್ಕೆ ಕಾರಣವಾಗಿದೆ. ಶಿರೂರು ಮೇಲ್ಪಂಕ್ತಿ ದಲಿತ ಕಾಲೋನಿಯ ಮೇಲ್ಭಾಗದಲ್ಲಿರುವ ಸರ್ಕಾರಿ ಜಾಗ ಹಲವು ವರ್ಷಗಳಿಂದ ಕೆಂಪು ಮಣ್ಣಿನ ಕಿರುಬೆಟ್ಟದಂತಿದ್ದ ಪ್ರದೇಶ. ಸಾಕಷ್ಟು ಮರಗಿಡಗಳ ಜೊತೆಗೆ ಬೃಹತ್ ಆಕಾರದ ಗುಡ್ಡವಿದ್ದ ಜಾಗದಲ್ಲಿ ಈಗ ದೊಡ್ಡ ಪ್ರಪಾತವೇ ಸೃಷ್ಟಿಯಾಗಿದೆ. ದಲಿತ ಕಾಲೋನಿ ನಿವಾಸಿಗಳ ವಿರೋಧದ ನಡುವೆಯೂ ಕೂಡ ಇಲ್ಲಿ ಅಕ್ರಮ ಮಣ್ಣು ಸಾಗಾಟ ರಾಜಾರೋಷವಾಗಿ ನಡೆದಿದೆ. ಈಗಾಗಲೇ ಸುಮಾರು ಮೂವತ್ತು ಅಡಿಗಳಿಗೂ ಆಳವಾದ ಕಂದಕವನ್ನ ಮಣ್ಣು ಕಳ್ಳರು ನಿರ್ಮಿಸಿದ್ದು ಅಪಾಯಕ್ಕೆ ಆಹ್ವಾನ ನೀಡುವಂತಿದೆ. ಮಣ್ಣು ತೆಗೆದ ಜಾಗದಿಂದ ಕೆಳಗೆ ಸುಮಾರು ಇಪ್ಪತ್ತು ದಲಿತ ಕುಟುಂಬಗಳು ಹಲವು ವರ್ಷಗಳಿಂದ ವಾಸವಾಗಿದ್ದು, ಮಣ್ಣು ತೆಗೆದ ಪರಿಣಾಮ ಗುಡ್ಡ ಜರಿಯುವ ಭೀತಿಯೂ ಎದುರಾಗಿದೆ. ಹಗಲು ರಾತ್ರಿ ಇಲ್ಲಿ ಜೆಸಿಬಿ ಟಿಪ್ಪರ್ ಬಳಸಿ ನಿರಂತರವಾಗಿ ಮಣ್ಣು ತೆಗೆದು ಸಾಗಾಟ ಮಾಡಲು ಪಂಚಾಯತ್ ನಿರ್ಮಿಸಿದ ರಸ್ತೆಯನ್ನ ಬಳಸಿಕೊಂಡ ಪರಿಣಾಮ ಪಂಚಾಯತ್ ರಸ್ತೆಯೂ ಕೂಡ ಸಂಪೂರ್ಣ ಹಾಳಾಗಿದೆ. ಇಲ್ಲಿನ ಅಕ್ರಮದ ಕುರಿತು ಸ್ಥಳೀಯರು ಸಾಕಷ್ಟು ಬಾರಿ ಅಧಿಕಾರಿಗಳಿಗೆ ಮನವಿ ಮಾಡಿದ್ರೂ ಕೂಡ ಇದುವರೆಗೆ ಯಾವುದೇ ಕ್ರಮ ನಡೆದಿಲ್ಲ. ಹಾಗಾದ್ರೆ ಅಧಿಕಾರಿಗಳು ಮಣ್ಣು ಕಳ್ಳರ ಜೊತೆ ಶಾಮೀಲಾಗಿದ್ದಾರಾ ಎನ್ನುವ ಪ್ರಶ್ನೆ ಕೇಳುತ್ತಿದ್ದಾರೆ.
ಉಡುಪಿ ಜಿಲ್ಲೆ ಬೈಂದೂರು ತಾಲೂಕು ಶಿರೂರು ಗ್ರಾಮದ ಅಂಬೇಡ್ಕರ್ ಕಾಲೋನಿ, ಮೇಲ್ಪಂಕ್ತಿ ಅಂಬೇಡ್ಕರ್ ಕಾಲೋನಿ. ಇಲ್ಲಿ ಹದಿನೈದರಿಂದ ಇಪ್ಪತ್ತಕ್ಕೂ ಹೆಚ್ಚು ದಲಿತ ಕುಟುಂಬಗಳು ಹಲವಾರು ವರ್ಷಗಳಿಂದ ಮನೆ ಕಟ್ಟಿಕೊಂಡು ವಾಸ ಮಾಡ್ತಾ ಇದ್ದಾವೆ. ಏನು ನಮ್ಮ ದಲಿತ ಕುಟುಂಬಗಳು ವಾಸ ಮಾಡ್ತಿದ್ದಾರೆ. ಈ ಜಾಗ ಗುಡ್ಡಗಾಡು ಪ್ರದೇಶವಾಗಿದ್ದು, ಇದೇ ಗುಡ್ಡಗಾಡು ಪ್ರದೇಶದಲ್ಲಿ ರಾಮಕೃಷ್ಣ ಭಟ್ ಮತ್ತು ರಾಮನಾಥ್ ಭಟ್ ಎನ್ನುವವರು ಅಕ್ರಮ ಗಣಿಗಾರಿಕೆಯನ್ನ ಮಾಡಿಕೊಂಡಿದ್ದಾರೆ. ಅಕ್ರಮವಾಗಿ ಮಣ್ಣನ್ನ ಸಾಗಾಟ ಮಾಡಿ ಈ ಒಂದು ಗುಡ್ಡವನ್ನ ಅಪಾಯದ ಅಂಚಿಗೆ ಇವರು ತೆಗೆದುಕೊಂಡು ಹೋಗಿದ್ದಾರೆ. ಇವರು ಗುಡ್ಡದ ಮಣ್ಣನ್ನ ತೆಗೆಯುದ್ರ ತೆಗೆದಿರೋದ್ರಿಂದ ಏನು ಇಲ್ಲಿ ಗುಡ್ಡದ ಮೇಲ್ಗಡೆ ಮನೆಯನ್ನ ಕಟ್ಕೊಂಡಿದ್ದಾರೆ ದಲಿತ ಕುಟುಂಬಗಳು, ಇವರ ಮನೆಗಳು ಅಪಾಯದ ಅಂಚಿನಲ್ಲಿವೆ. ಈ ಬಗ್ಗೆ ನಾವು ಸಂಬಂಧಪಟ್ಟ ಗಣಿ ಇಲಾಖೆಗೆ ಕಳೆದ ಬಾರಿ ದೂರನ್ನ ನೀಡಿ ಅವರ ವಿಚಾರಣೆ ಹಂತದಲ್ಲಿದೆ, ನ್ಯಾಯಾಲಯದಲ್ಲಿ ವಿಚಾರಣೆ ಹಂತದಲ್ಲಿದೆ. ಇದಾಗಿಯೂ ಕೂಡ ಇವರ ಅಕ್ರಮ ಚಟುವಟಿಕೆಗಳು ಈ ಭಾಗದಲ್ಲಿ ಮುಂದುವರೆದಿದ್ದು, ನಾವು ಈ ವಿಚಾರವನ್ನ ಬೈಂದೂರು ಮಾನ್ಯ ತಹಶೀಲ್ದಾರ್ ಅವರಿಗೆ ತಿಳಿಸಿದ್ರು ಕೂಡ ಈವರೆಗೂ ಯಾವುದೇ ಕ್ರಮವನ್ನ ಇವರು ಕೈಗೊಳ್ತಾ ಇಲ್ಲ. ಆದ್ರಿಂದ ನಾನು ಕೇಳ್ಕೊಳ್ಳೋದಿಷ್ಟೇ, ಮಾನ್ಯ ಬೈಂದೂರು ತಹಶೀಲ್ದಾರ್ ಅವರೇ, ತಾವು ದಲಿತ ಕುಟುಂಬಗಳಿರುವಂತಹ ಈ ಈ ಪ್ರದೇಶಕ್ಕೆ ಬಂದು ಇವರ ಜೀವನವನ್ನ ತಾವು ಕಣ್ಣಾರೆ ನೋಡ್ಕೊಂಡು ಹೋಗಿ. ಇವರು ಬಹಳ ಕಷ್ಟದಲ್ಲಿದ್ದಾರೆ. ಇವರಿಗೆ ರಕ್ಷಣೆಯನ್ನ ನೀಡೋದ್ರ ಜೊತೆಗೆ ಏನು ಇಲ್ಲಿ ಅಕ್ರಮ ಗಣಿಗಾರಿಕೆಯನ್ನ ಮಾಡ್ತಿದ್ದಾರೆ ರಾಮಕೃಷ್ಣ ಭಟ್ ಮತ್ತು ರಾಮನಾಥ್ ಭಟ್ ಎಂಬುವರ ಮೇಲೆ ತಾವು ನಿರ್ದಾಕ್ಷಿಣ್ಯವಾಗಿ ಕಠಿಣ ಕಾನೂನು ಕ್ರಮವನ್ನ ಜರುಗಿಸಬೇಕು.
ಒಟ್ಟಾರೆಯಾಗಿ ಶಿರೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಡೆದಿರುವ ಮಣ್ಣು ಕಳ್ಳತನಕ್ಕೆ ಯಾರು ಕಾರಣ ಎನ್ನುವುದು ಸ್ಥಳೀಯರಿಗೆ ತಿಳಿದಿದೆ. ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣಕ್ಕೆ ಕ್ರಮ ಜರುಗಿಸಿ ತಪ್ಪಿತಸ್ಥರಿಗೆ ಶಿಕ್ಷೆ ನೀಡಬೇಕು ಮತ್ತು ಇಪ್ಪತ್ತು ದಲಿತ ಕುಟುಂಬಗಳಿಗೆ ಬಂದೊದಗಿರುವ ಅಪಾಯದಿಂದ ಕಾಪಾಡಬೇಕು ಎನ್ನುವುದು ಎಲ್ಲರ ಆಗ್ರಹ. ಬ್ಯೂರೋ ರಿಪೋರ್ಟ್, Namma Kudla twenty four into seven.